ಸ್ನೇಹಿತರೆ, ಸಮಾಜವಾದಿ ನಾಯಕ ಮತ್ತೆ ಬಿಹಾರದ ಮಾಜಿ ಮುಖ್ಯಮಂತ್ರಿ ಕರ್ಪೂರಿ ಠಾಕೂರ್ ಅವರಿಗೆ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಭಾರತ ರತ್ನವನ್ನು ನೀಡಲಾಗಿದೆ. ಹೀಗಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಜನವರಿ 22 ಮಂಗಳವಾರದಂದು ಅವರ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸಾಮಾಜಿಕ ನ್ಯಾಯದ ದಾರಿದೀಪ, ಮಹಾನ್ ಜನನಾಯಕ ಕರ್ಪೂರಿ ಠಾಕೂರ್ಜಿ ಅವರ ಜನ್ಮ ಶತಮಾನೋತ್ಸವವನ್ನು ನಾವು ಆಚರಿಸುತ್ತಿರುವ ಈ ಸಮಯದಲ್ಲಿ ಭಾರತ ರತ್ನವನ್ನು ನೀಡಲು ಭಾರತ ಸರ್ಕಾರ ನಿರ್ಧರಿಸಿರುವುದು ನನಗೆ ಸಂತೋಷ ತಂದಿದೆ ಅಂತ ಪ್ರಧಾನಿ ಮೋದಿ ಅವರು ತಮ್ಮ ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ತುಳಿತಕ್ಕೆ ಒಳಗಾದವರನ್ನ ಮೇಲಕ್ಕೆತ್ತಲು ಕರ್ಪೂರಿ ಠಾಕೂರ್ ಅವರಲ್ಲಿದ್ದ ಅಚಲವಾದ ಬದ್ಧತೆ ಮತ್ತು ಅವರ ದೂರದೃಷ್ಟಿಯ ನಾಯಕತ್ವ ಭಾರತದ ಸಾಮಾಜಿಕ ಮತ್ತೆ ರಾಜಕೀಯ ಸಂರಚನೆಯ ಮೇಲೆ ಅಳಿಸಲಾಗದ ಛಾಪನ್ನ ಮೂಡಿಸಿದೆ. ಈ ಪ್ರಶಸ್ತಿ ನೀಡ್ತಾ ಇರೋದು ಈ ಮೂಲಕ ಅವರ ಗಮನಾರ್ಹ ಕೊಡುಗೆಗೆ ಗೌರವ ನೀಡಿದಂತೆ ಮತ್ತು ನ್ಯಾಯಯುತವಾದದ್ದು. ಸಮಾಜದಲ್ಲಿ ಸಮಾನತೆ ತರುವ ಬಗೆಗಿನ ಅವರ ಧ್ಯೇಯವನ್ನು ಮುಂದುವರಿಸಲು ನಮಗೆ ಸ್ಫೂರ್ತಿಯನ್ನು ಇದು ಕೊಡ್ತದೆ ಅಂತ ಮೋದಿ ಅವರು ತಮ್ಮ ಎಕ್ಸ್ ನಲ್ಲಿ ಬರ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರದ ಈ ನಿರ್ಧಾರವನ್ನು ಸ್ವಾಗತಿಸಿರುವ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ತಮ್ಮ ಬಹುಕಾಲದ ಬೇಡಿಕೆ ಈಡೇರಿದೆ ಅಂತ ಟ್ವೀಟ್ ಮಾಡಿದ್ದಾರೆ. 2 ಬಾರಿ ಬಿಹಾರದ ಮುಖ್ಯಮಂತ್ರಿಯಾಗಿದ್ದ ಠಾಕೂರ್ ಅವರು ಹಿಂದುಳಿದ ಸಮುದಾಯಗಳ ಪರ ಹೋರಾಟ ಮಾಡಿದವರು. ಫೆಬ್ರವರಿ 1988ರಲ್ಲಿ ಇವರು ನಿಧನರಾದರು. ಯಾರು ಕರ್ಪೂರಿ ಠಾಕೂರ್? ಬಿಹಾರದ ಸಮಸ್ತಿಪುರ್ ಜಿಲ್ಲೆಯ ಸಣ್ಣ ಹಳ್ಳಿಯಿಂದ ಬಂದ ಠಾಕೂರ್ ಅವರು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. 1924ರಲ್ಲಿ ಬ್ರಿಟಿಷರ ವಿರುದ್ಧ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗವಹಿಸಿದ್ದಾಗ ಜೈಲುವಾಸವನ್ನು ಕೂಡ ಅನುಭವಿಸಿದ್ರು. 1952ರಲ್ಲಿ ಮೊದಲ ಬಾರಿಗೆ ಶಾಸಕರಾದ ಇವರು ರಾಜ್ಯ ಮಟ್ಟದಲ್ಲಿ ಅವರ ಚುನಾವಣಾ ಗೆಲುವಿನ ಓಟವನ್ನ 1985ರವರೆಗೆ ಮುಂದುವರಿಸಿದ್ರು. ಜನನಾಯಕ ಅಂತಲೇ ಅವರನ್ನ ಪ್ರೀತಿಯಿಂದ ಜನರು ಕರೀತಾ ಇದ್ರು. 2 ಬಾರಿ ಬಿಹಾರದ ಮುಖ್ಯಮಂತ್ರಿಯಾದರು. ಒಮ್ಮೆ 1970ರಲ್ಲಿ ಸಂಯುಕ್ತ ಸಮಾಜವಾದಿ ಪಕ್ಷದಿಂದ, ಮತ್ತೊಮ್ಮೆ 1977ರಲ್ಲಿ ಜನತಾ ಪಕ್ಷದಿಂದ. ಮುಖ್ಯಮಂತ್ರಿಯಾಗಿ ಹಿಂದಿ ಭಾಷೆಗೆ ಪ್ರೋತ್ಸಾಹ ನೀಡಿದ ಠಾಕೂರ್ ಶಾಲಾ ಶುಲ್ಕವನ್ನ ಮನ್ನಾ ಮಾಡೋದು, ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಬಲಪಡಿಸುವ ಉದ್ದೇಶದಿಂದ ವಿವಿಧ ಕಾನೂನು ನೀತಿಗಳನ್ನ ಜಾರಿಗೊಳಿಸಿದ್ದು, ಈ ವಿಚಾರದಲ್ಲಿ ಅವರು ಜನಪ್ರಿಯರಾಗಿದ್ದರು. ಬಿಹಾರದಲ್ಲಿ ಲೇಯರ್ಡ್ ಮೀಸಲಾತಿ ವ್ಯವಸ್ಥೆಯ ಅನುಷ್ಠಾನವನ್ನ ಠಾಕೂರ್ ಅವರು ಜಾರಿಗೆ ತಂದಾಗ ಅವರಿಗೆ ಅದು ಹೆಚ್ಚಿನ ಜನಪ್ರಿಯತೆಯನ್ನ ತಂದುಕೊಟ್ಟಿತ್ತು. ಅವರ ಆಡಳಿತದ ಅಡಿಯಲ್ಲಿ ಇತರೆ ಹಿಂದುಳಿದ ವರ್ಗ OBC ಸಮುದಾಯಗಳ ಸದಸ್ಯರಿಗೆ 12% ಕೋಟವನ್ನ ನೀಡಲಾಗಿತ್ತು. OBCಗಳು ಮತ್ತೆ ಮೇಲ್ಜಾತಿಗಳಲ್ಲಿ ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೆ ತಲಾ 8% ಮತ್ತೆ ಮಹಿಳೆಯರಿಗೆ 3% ಮೀಸಲಾತಿಯನ್ನ ನೀಡಲಾಗಿತ್ತು. ಸದ್ಯ ಭಾರತ ರತ್ನ ನೀಡಿರುವ ಹಿನ್ನೆಲೆಯಲ್ಲಿ ಇವರ ನಾಯಕತ್ವದ ಮೇಲೆ, ಅವರ ಲೆಗಸಿಯ ಮೇಲೆ JDU, ರಾಷ್ಟ್ರೀಯ ಜನತಾದಳ RJD ಮತ್ತೆ ಭಾರತೀಯ ಜನತಾ ಪಕ್ಷ BJP ತಮ್ಮ ಹಕ್ಕುಗಳನ್ನ ಸಾಧಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾವೆ. ಕರ್ಪೂರಿ ಠಾಕೂರ್ ಬದುಕಿರುವಾಗ ಅವರನ್ನ ಬಿಜೆಪಿಯವರು ಅವ್ಯಚ್ಛವಾಗಿ ನಿಂದಿಸಿದ್ರು. 9 ವರ್ಷಗಳಿಂದ ಅವರನ್ನ ನೆನಪಿಸಿಕೊಳ್ಳಿಲ್ಲ. ನಮ್ಮ ಪಕ್ಷ ಮತ್ತೆ ನಮ್ಮ ನಾಯಕ ಲಾಲು ಪ್ರಸಾದ್ ಯಾದವ್ ಅವರು ಠಾಕೂರ್ ಅವರಿಗೆ ಭಾರತ ರತ್ನವನ್ನು ಕೊಡಬೇಕು ಅಂತ ನಿರಂತರವಾಗಿ ಒತ್ತಾಯಿಸ್ತಾ ಇದ್ರು. ಈಗ ಚುನಾವಣೆ ಹತ್ತಿರ ಬರ್ತಾ ಇರುವಾಗ ಅವರು ಕರ್ಪೂರಿ ಠಾಕೂರ್ ಅವರನ್ನ ನೆನಪು ಮಾಡಿಕೊಳ್ಳುತ್ತಾ ಇದ್ದಾರೆ. ಅವರಿಗೆ ಭಾರತ ರತ್ನ ನೀಡಲಾಗಿದೆ, ಓಟಿಗಾಗಿ ಅವರನ್ನ ನೆನಪು ಮಾಡಿಕೊಳ್ಳುತ್ತಾ ಇದ್ದಾರೆ. ಹೀಗಂತ RJD ನಾಯಕ ಮೃತ್ಯುಂಜಯ್ ತಿವಾರಿ ಅವರು ಹೇಳಿದ್ದಾರೆ. ಎಸ್, ಭಾರತ ರತ್ನ ಅಂತ ಹೇಳುವಾಗ ನಮ್ಮ ಕಣ್ಣ ಮುಂದೆ ಒಂದು ವಿಚಾರ ಬಂದು ಹೋಗ್ತದೆ. ಪಂಡಿತ್ ನೆಹರು ಮತ್ತೆ ಇಂದಿರಾ ಗಾಂಧಿಯವರು ತಮಗೆ ತಾವೇ ಭಾರತ ರತ್ನವನ್ನ ಕೊಟ್ಟುಕೊಂಡ್ರು ಅಂತ. ಈ ಪ್ರಶ್ನೆ ಆಗಾಗ ನಮ್ಮ ನಡುವೆ ಚರ್ಚೆಯಲ್ಲಿ ಇರುವಾಗ ಇಂತಹ ಕಮೆಂಟ್ಗಳು ಸಾಮಾಜಿಕ ಜಾಲತಾಣದಲ್ಲಿ ಬಿಜೆಪಿ IT cell ಹರಿಯ ಬಿಡುತ್ತದೆ. ನಿಜಕ್ಕೂ ನೆಹರು ಮತ್ತೆ ಇಂದಿರಾ ತಮಗೆ ತಾವೇ ಭಾರತ ರತ್ನವನ್ನು ಕೊಟ್ಕೊಂಡ್ರು? ಈ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಹೇಳುತ್ತೀನಿ. AttensionPlease, ನಾನು ಚರಣ್ ವರ್ನಾಡ್. ಜನವರಿ 14, 2019ರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಅವರ ಅತ್ಯುತ್ತಮ ನಾಯಕತ್ವಕ್ಕಾಗಿ ಫಸ್ಟ್ ಎವರ್ ಕೋಟ್ಲರ್ ಅಧ್ಯಕ್ಷೀಯ ಪ್ರಶಸ್ತಿಯನ್ನ ನೀಡಲಾಯಿತು. ಆಗ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಈ ಪ್ರಶಸ್ತಿಯ ಸಿಂಧುತ್ವವನ್ನು ಪ್ರಶ್ನೆ ಮಾಡಿ ಒಂದು ಟ್ವೀಟ್ ಮಾಡ್ತಾರೆ. ಆಗ ಈ ಟ್ವೀಟ್ ಅನ್ನ ರೀಟ್ವೀಟ್ ಮಾಡಿ ಸ್ಮೃತಿ ಇರಾನಿ ಅವರು ಗಾಂಧಿಯವರ ಕುಟುಂಬದ ಸದಸ್ಯರು ತಮಗೆ ತಾವೇ ಭಾರತ ರತ್ನವನ್ನ ಕೊಟ್ಟುಕೊಂಡ್ರು ಅಂತ ಟೀಕೆ ಮಾಡಿದ್ರು. ಭಾರತ ರತ್ನವನ್ನ ಜನವರಿ 2, 1954ರಂದು ಭಾರತದ ಗಜೆಟ್ನಲ್ಲಿ ಪ್ರಕಟಿಸಲಾದ ಅಧಿಕೃತ ಅಧಿಸೂಚನೆಯ ಮೂಲಕ ಸ್ಥಾಪನೆ ಮಾಡ್ತಾರೆ. ಈಗ ಭಾರತ ರತ್ನ ಪ್ರಶಸ್ತಿಯನ್ನ ನೀಡುವ ಸಾಮಾನ್ಯ ಪ್ರಕ್ರಿಯೆ ಅಂತ ಹೇಳಿದ್ರೆ, ಪ್ರಧಾನಿಯವರು ಕೆಲವು ಹೆಸರುಗಳನ್ನ ರಾಷ್ಟ್ರಪತಿಗಳಿಗೆ ಶಿಫಾರಸು ಮಾಡ್ತಾರೆ. ನಂತರ ಅವರು ಆ ನಾಮನಿರ್ದೇಶನಗಳನ್ನ ಸ್ವೀಕಾರ ಮಾಡ್ತಾರೆ ಮತ್ತು ಪ್ರಶಸ್ತಿಯನ್ನ ಕೊಡ್ತಾರೆ. ನೆಹರು ಮತ್ತೆ ಇಂದಿರಾ ಗಾಂಧಿ ಇಬ್ರು ತಮ್ಮನ್ನು ಭಾರತ ರತ್ನಕ್ಕೆ ನಾಮನಿರ್ದೇಶನ ಮಾಡಿಕೊಂಡ್ರು ಅಂತ ಒಂದು ಮಾತು ಬರ್ತದೆ, ಚರ್ಚೆಗಳಾಗ್ತಾ ಇದ್ದಾವೆ. ಯಾಕಂದ್ರೆ ಅವರಿಬ್ರು ಕೂಡ ಪ್ರಧಾನಿಯಾಗಿದ್ರು. ಹಾಗಾಗಿ ಅವ್ರು ಪ್ರಧಾನಿಯಾಗಿದ್ದಾಗ ಅವ್ರಿಗೆ ಅವರೇ ಪ್ರಶಸ್ತಿಯನ್ನು ಕೊಟ್ಟುಕೊಂಡ್ರು ಅಂತ. ವಿದ್ವಾಂಸ ಶಾರಿಕ್ ಲಾಲಿವಾಲಾ ಅವರು ತಮ್ಮ ಒಂದು ಲೇಖನದಲ್ಲಿ ಈ ಭಾರತ ರತ್ನಕ್ಕೆ ನಾಮನಿರ್ದೇಶನ ಆಗುವ ಈ ಪ್ರಕ್ರಿಯೆ ಏನಿದೆ ಅದೊಂದು ಸೆಟ್ ಪ್ರಾಕ್ಟೀಸ್ ಅಲ್ಲ ಅಂತ ಅವ್ರು ಹೇಳುತ್ತಾರೆ. ಆದ್ರೆ ಇದು ಹೆಚ್ಚು ಸಾಂಪ್ರದಾಯಿಕ ರೀತಿಯಲ್ಲಿ ನಡೀತದೆ ಅಂತ. ಈ ಬಗ್ಗೆ 1954ರ ಅಧಿಕೃತ ಅಧಿಸೂಚನೆಯಲ್ಲಿ ಯಾವುದೇ ಉಲ್ಲೇಖ ಇಲ್ಲ ಅಂತ ಅವರು ಆ ಲೇಖನದಲ್ಲಿ ಬರೀತಾರೆ. ನಾಮಿನೇಷನ್ ಪ್ರಕ್ರಿಯೆಯ ಬಗ್ಗೆ ಆ ನಂತರ 1955ರ ಅಧಿಸೂಚನೆಯಲ್ಲಿ ಯಾವುದೇ ಉಲ್ಲೇಖಗಳು ಕಾಣೋದಿಲ್ಲ. ಬದಲಾಗಿ ಇದು ಭಾರತ ರತ್ನವನ್ನ ಮರಣೋತ್ತರವಾಗಿ ನೀಡುವುದಕ್ಕೆ ಏನೇನು ನಿಬಂಧನೆಗಳನ್ನ ಮಾಡಿದ್ದಾರೆ ಅದನ್ನ ಆ ಅಧಿಸೂಚನೆಯಲ್ಲಿ ಕೊಡಲಾಗಿದೆ. ಹಾಗಾದ್ರೆ ನೆಹರು ಅವರಿಗೆ ಭಾರತ ರತ್ನವನ್ನ ಕೊಟ್ಟಿದ್ದು ಯಾರು ಮತ್ತೆ ಯಾಕೆ? ಅವರಿಗೆ ತಮಗೆ ತಾವೇ ಅವರು ಭಾರತ ರತ್ನವನ್ನ ಕೊಟ್ಕೊಂಡಿಲ್ಲ ಅಂತಾಗಿದ್ರೆ ಅವರಿಗೆ ಭಾರತ ರತ್ನವನ್ನ ಕೊಟ್ಟಿದ್ದು ಯಾರು? ನೆಹರು ಜುಲೈ 1955ರಲ್ಲಿ ಸೋವಿಯತ್ ಯೂನಿಯನ್ಗೆ ಹೋಗಿದ್ರು. ಆಗ ನಡೀತಾ ಇದ್ದ ಶೀತಲ ಸಮರದ ಸಂದರ್ಭದಲ್ಲಿ, ಕೋಲ್ಡ್ ವಾರ್ ಸಮಯದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ನಿಲುವನ್ನು ಸ್ಪಷ್ಟವಾಗಿ ನಿರೂಪಿಸಿ ಯಶಸ್ವಿಯಾಗಿದ್ರು. ಆಗಿನ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಅವರು ಈ ಹಿನ್ನೆಲೆಯಲ್ಲಿ ಒಂದು ಗೌರವಾರ್ಥವಾಗಿ ಔತಣಕೂಟವನ್ನ ಏರ್ಪಾಟು ಮಾಡ್ತಾರೆ. ಅಲ್ಲಿ ನೆಹರೂರವರ ಈ ಯಶಸ್ಸಿಗೆ ಗೌರವವಾಗಿ ರಾಷ್ಟ್ರಪತಿಗಳು ನೆಹರು ಅವರಿಗೆ ಭಾರತ ರತ್ನವನ್ನ ಏಕಾಏಕಿಯಾಗಿ ಘೋಷಣೆ ಮಾಡ್ತಾರೆ. ಇದನ್ನು ಜುಲೈ 16, 1955ರ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ನೆಹರೂರವರ ಎದುರಾಳಿಯೂ ಆಗಿದ್ದ, ಅವರಿಗೆ ಸತತವಾಗಿ ಟೀಕೆಯನ್ನ ಮಾಡ್ತಾ ಇದ್ದ ಆಗಿನ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಅವರು ನೆಹರು ಅವರನ್ನ ನಮ್ಮ ಕಾಲದ ಶಾಂತಿಯ ಮಹಾನ್ ವಾಸ್ತುಶಿಲ್ಪಿ ಅಂತ ಅವರು ಕರೆದಿದ್ದಾರೆ. ಇದನ್ನ ಆ ಪತ್ರಿಕೆ ವರದಿ ಮಾಡಿದೆ. ನೆನಪಿರ್ಲಿ, ರಾಜೇಂದ್ರ ಪ್ರಸಾದ್ ಹಾಗೂ ನೆಹರು ಮಧ್ಯೆ ಅನೇಕ ತಕರಾರುಗಳಿದ್ವು. ಹಿಂದೂ ಕೋಡ್ ಬಿಲ್ ವಿಚಾರದಲ್ಲಿ ಇವರಿಬ್ಬರ ಮಧ್ಯೆ ಅನೇಕ ವ್ಯತ್ಯಾಸಗಳಿದ್ವು, ಚರ್ಚೆಗಳಿದ್ವು. ರಾಜೇಂದ್ರ ಪ್ರಸಾದ್ ರಾಷ್ಟ್ರಪತಿಯಾಗುವುದು ನೆಹರು ಅವರಿಗೆ ಇಷ್ಟ ಇರಲಿಲ್ಲ, ವಿರೋಧಿಸಿದ್ರು. ಆದ್ರೆ ಮೌಲಾನಾ ಆಜಾದ್ ಸೇರಿದಂತೆ ಕಾಂಗ್ರೆಸ್ಸಿನ ಇತರ ಎಲ್ಲಾ ನಾಯಕರು ನೆಹರುಗೆ ವಿರುದ್ಧವಾಗಿ ನಿಂತು ರಾಜೇಂದ್ರ ಪ್ರಸಾದ್ ಅವರನ್ನ ಕಾಂಗ್ರೆಸ್ಸಿನ ರಾಷ್ಟ್ರಪತಿ ಕ್ಯಾಂಡಿಡೇಟ್ ಮಾಡಿ ಗೆಲ್ಲಿಸ್ತಾರೆ. ಇಂತಹ ತಕರಾರುಗಳಿದ್ರೂ ಕೂಡ ಗೆದ್ದ ನಂತರವೂ ರಾಷ್ಟ್ರಪತಿ ಪ್ರಸಾದ್ ಅವರು ನೆಹರು ಅವರ ಜಾಗತಿಕ ವ್ಯಕ್ತಿತ್ವಕ್ಕೆ ಮನ್ನಣೆಯನ್ನ ನೀಡಿ ತಾವೇ ಸ್ವತಃ ಅವರಿಗೆ ಭಾರತ ರತ್ನವನ್ನ ಘೋಷಣೆ ಮಾಡ್ತಾರೆ. ಇದು ನನ್ನ ನಿರ್ಧಾರ, ನಾನು ಇದನ್ನು ಮಾಡಿಯೇ ಮಾಡ್ತೇನೆ ಅಂತ ಅವರು ಸ್ಪಷ್ಟವಾಗಿ ನೆಹರು ಅವರಿಗೆ ಭಾರತ ರತ್ನವನ್ನು ಘೋಷಿಸಿದರು. ಈ ಬಗ್ಗೆ 1955ರ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡ್ತದೆ. ರಾಷ್ಟ್ರಪತಿಗಳ ಸ್ವಯಂ ನಿರ್ಧಾರದ ಕ್ಲೋಸ್ಲಿ ಗಾರ್ಡೆಡ್ ಸೀಕ್ರೆಟ್ ಬಗ್ಗೆ ಒಂದು ವಿಸ್ತೃತ ವರದಿಯನ್ನು ಕೂಡ ಆ ಪತ್ರಿಕೆ ಮಾಡ್ತದೆ. ಪ್ರಧಾನಮಂತ್ರಿ ಮತ್ತೆ ಸಚಿವ ಸಂಪುಟದಿಂದ ಯಾವುದೇ ಶಿಫಾರಸು ಅಥವಾ ಸಲಹೆ ಇಲ್ಲದೆ ಈ ಗೌರವವನ್ನ ನೀಡುವುದಕ್ಕೆ ನಿರ್ಧರಿಸಿದ್ದು ಅಸಂವಿಧಾನಿಕ, ಇದು ರಾಷ್ಟ್ರಪತಿಗಳ ಅಸಂವಿಧಾನಿಕ ವರ್ತನೆ ಅಂತ ಚರ್ಚೆ ಬಂದಾಗ ರಾಷ್ಟ್ರಪತಿಗಳು ಒಂದು ಅಪಾಲಜಿಯನ್ನು ಕೇಳುತ್ತಾರೆ. ಸೆಪ್ಟೆಂಬರ್ 7 1955ರಂದು ಸರ್ ಎಂ ವಿಶ್ವೇಶ್ವರಯ್ಯ ಮತ್ತೆ ತತ್ವಜ್ಞಾನಿ ಭಗವಾನ್ ದಾಸ್ ಅವರ ಜೊತೆಗೆ ನೆಹರು ಅವರಿಗೆ ಭಾರತ ರತ್ನವನ್ನು ನೀಡಲಾಯಿತು. ಇದೇ ರೀತಿ ಇಂದಿರಾ ಗಾಂಧಿ ಅವರಿಗೂ 1971ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಲಾಯಿತು. ಅವರು ಪ್ರಧಾನಿಯಾಗಿದ್ದಾಗ ಬಾಂಗ್ಲಾದೇಶದ ಪೂರ್ವ ಪಾಕಿಸ್ತಾನದ ಮೇಲೆ ಪಾಕಿಸ್ತಾನ ನಡೆಸಿದ 14 ದಿನಗಳ ಸುದೀರ್ಘ ಯುದ್ಧದಲ್ಲಿ ಭಾರತದ ಸೇನೆಯನ್ನ ವಿಜಯದತ್ತ ಮುನ್ನಡೆಸಿದ ಕಾರಣಕ್ಕಾಗಿ ಈ ಪ್ರಶಸ್ತಿಯನ್ನ ಅವರಿಗೆ ಕೊಡ್ತಾರೆ. ಆಗಿನ ಅಧ್ಯಕ್ಷ ವಿ.ವಿ. ಗಿರಿ ಅವರು ತಮ್ಮ ಸ್ವಯಂ ನಿರ್ಧಾರದ ಮೂಲಕ ಇಂದಿರಾ ಅವರಿಗೆ ಗೌರವವನ್ನು ನೀಡುವ ಸಂಪೂರ್ಣ ಜವಾಬ್ದಾರಿಯನ್ನ ಅವರು ವಹಿಸಿಕೊಂಡು ಭಾರತ ರತ್ನವನ್ನ ಇಂದಿರಾ ಗಾಂಧಿ ಅವರಿಗೆ ಕೊಡ್ತಾರೆ.